C M R University, India's top-ranked university. Over sixty-five acres of lakeside campus, over eight thousand students, over twenty thousand alumni, over five hundred eminent teaching faculties, and placements in over two hundred companies. C M R University, Bangalore.
Hello, ನಮಸ್ಕಾರ. ನಾನಿವತ್ತು ನನ್ನ ಪಾಡ್ಕಾಸ್ಟಲ್ಲಿ ಜರ್ನಿನಲ್ಲಿ ಲಂಕೇಶ್ ಸರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಲಂಕೇಶ್ ಮತ್ತು ಅನಂತಮೂರ್ತಿ ಅಂತಂದರೆ ತುಂಬ ಜನಕ್ಕೆ ಇವತ್ತಿಗೂ ಕೂಡ ಆ ಒಂದು ಎಕ್ಸೈಟ್ಮೆಂಟ್ ಹಾಗೇ ಇದೆ. ಇನ್ನು ನನಗೆ ನೇರವಾಗಿ ಲಂಕೇಶ್ ಸರ್ ಹೇಗೆ ಪರಿಚಯ ಆಗಿದ್ದು ಅಂತಂದರೆ ಒಂದು ಬೆನಕ ತಂಡದ್ದು ನಾಟಕದಲ್ಲಿ. ಹಾಗಾಗಿ ಲಂಕೇಶ್ದು ನಾಟಕದ್ದು ಒಂದು ಫ್ಲ್ಯಾಶ್ ಬ್ಯಾಕಲ್ಲಿ ಇವತ್ತು ನನ್ನ ಅನುಭವ ಮುಂದಕ್ಕೆ ಹೋಗುತ್ತೆ. ಕೇಳ್ತೀರಿ ಅಲ್ವಾ?
Thank you very much. ಯಾಕೆ ಅಂತ ಹೇಳಿದ್ರೆ, ನಮ್ಮ ಈ monologue journey of a journalist ಅದನ್ನು ನೀವೆಲ್ಲರೂ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಾ, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಮತ್ತು ನಮಗೂ ಕೂಡ ತೆಗೆದುಕೊಂಡು ಹೋಗೋಣ ಇದನ್ನು ಮುಂದಕ್ಕೆ ಅಂತ ಒಂದು ಅನ್ನಿಸ್ತಾ ಇದೆ. ಅಫ್ಕೋರ್ಸ್ ನನಗೆ ಇಂಡಿವಿಜುವಲಿ ಸಮಾಧಾನ ಇದೆ, ಸೊ that ನಾವು ಫ್ರೆಂಡ್ಸು ಎಲ್ಲರೂ very much alive and actively involved in our profession, ಎಲ್ಲವೂ ಅಥೆಂಟಿಕ್ ಆಗಿ ಇದೆ ಅಂತ ವ್ಯಾಲಿಡೇಟ್ ಮಾಡಿದ್ದಾರೆ ನನ್ನ ಫ್ರೆಂಡ್ಸು. ಹಾಗಾಗಿ ಇವತ್ತಿನ ದಿನ ನಾನು ಇನ್ನೊಂದು ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆಗೆ ಎಕ್ಸ್ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅದು ಅಂತ ಹೇಳಿದ್ರೆ, ನಮ್ಮಲ್ಲಿ ಜರ್ನಲಿಸ್ಟ್ ಆಗ್ಬೋದು, ರೈಟರ್ಸ್ ಆಗಬಹುದು, ಇವ್ರುಗಳು ಕೂಡ ಸಿನಿಮಾ ಮೇಕಿಂಗಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇವ್ರು ನಿಮಗೆಲ್ಲರಿಗೂ ಗೊತ್ತಿದೆ, ಇದೇನು ಬ್ರೇಕಿಂಗ್ ನ್ಯೂಸ್ ಏನೂ ಅಲ್ಲ, ತುಂಬ ದಿ ಜನದ ತುಂಬ ದಿನದಿಂದ ಮಾಡ್ತಾನೆ ಬಂದಿದ್ದಾರೆ. ಅದರಲ್ಲಿ ನಾನು ಇವತ್ತು ನಿಮ್ಮ ಜೊತೆಗೆ ಹೇಳಬೇಕು ಅಂತ ಇರೋ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ, ನಮ್ಮ ಕನ್ನಡ ಜರ್ನಲಿಸಮಲ್ಲಿ, ಪತ್ರಿಕೋದ್ಯಮದಲ್ಲಿ ಒಂದು ಹೊಸ ಅಲೆನ ತಂದುಕೊಟ್ರಲ್ಲ ಪಿ ಲಂಕೇಶ್, ಲಂಕೇಶ್ ಮೇಷ್ಟ್ರು, ಲಂಕೇಶ್ ಸರ್, ಅದನ್ನು ಆ ಒಂದು ಇನ್ಸಿಡೆಂಟ್ನ ನಿಮ್ಮ ಹತ್ರ ಹೇಳೋದಕ್ಕೆ ನಂಗೆ ಇಷ್ಟಪಡ್ತೀನಿ. ಅದೇನಂತ ಹೇಳಿದ್ರೆ, ನಾನು ಇಲ್ಲಿಗೆ ಜರ್ನಲಿಸಮ್ಗೆ ಬರೋಕ್ಕೆ ಮುಂಚೆ ಫ್ಯೂ ಮಂತ್ಸ್ ಬ್ಯಾಕು, ಅವಾಗ ತಾನೇ ಎಕ್ಸಾಮ್ಸ್ ಎಲ್ಲ ಮುಗ್ದಿತ್ತು. I am talking about my L L B exams ಮುಗ್ದಿತ್ತು. ಮನೆ ಮುಂದೆನೆ ಮಿನರ್ವಾ ಹತ್ರ ಇದ್ದಿತ್ತು, ಮೇನ್ ರೋಡಲ್ಲಿ ಬೆನಕ ನಾಟಕ, ಬಿ ವಿ ಕಾರಂತು, ನಾಗಾಭರಣ ಇವರೆಲ್ಲ ಸೇರಿ ಮಾಡ್ಕೊಂಡಿದ್ದಿದ್ದು, ಕಾರ್ನಾಡು ಇವ್ರದ್ದೆಲ್ಲರೂ.
ಅಲ್ಲಿ ಪ್ರಾಕ್ಟೀಸ್ ನಡೀತಾ ಇತ್ತು. ನಾಟಕದವಳಲ್ಲ ನಾನು, ನಾಟಕ ನೋಡಿ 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 ಒಂಥರ ಎಲ್ರಿಗೂ ಫೆಮಿಲಿಯರ್ ಆಗಿದ್ದೆ. ಹಾಗಾಗಿ ನನಗೆ ಅಲ್ಲಿಂದ ನನಗೆ ಯಾವುದೋ ಫ್ರೆಂಡು, ಕಾಮನ್ ಫ್ರೆಂಡು ಥಿಯೇಟ್ರ್ನಲ್ಲೇ ಇರೋರು, ನೀನು ನಾಟಕದಲ್ಲಿ ಯಾಕೆ ಮಾಡಬಾರ್ದು ಅಂತ. ಹಿಂದಿನ ಬೀದಿಲಿ ಮನೆ, ಮುಂದಿನ ರೋಡಲ್ಲಿ ಮೇನ್ ರೋಡಲ್ಲಿ ಬೆನಕ ಆಫೀಸು, why not ಅಂತ ನನಗೂ ಅನ್ನಿಸ್ತು. ನಾಟಕಕ್ಕೆ ನನಗೆ ಅದೇನೋ ಹೇಳ್ತಾರಲ್ಲ ತುಡಿತ ಅಂತ, ಅವೆಲ್ಲ ಏನೂ ಇರಲಿಲ್ಲ. ಬಟ್ ನಾಟಕ ನೋಡಿ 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 ನನಗೆ ಅದ್ರ ಬಗ್ಗೆ ಒಂದು ಪ್ಯಾಷನ್ ಇತ್ತು, ಕ್ಯೂರಿಯಾಸಿಟಿ ಇತ್ತು. ಹೇಗಿದ್ರೂ ಬಂದಿದೆ, ಮನೆ ಮುಂದೆನೇ ಇದೆಯಲ್ಲ ಅಂತ. ಬಟ್ ಒಂದು ಕಂಡೀಷನ್ ಹಾಕಿದೆ ನಾನು, ಆರು ಗಂಟೆಗೆ ನಾನು ಪ್ರಾಕ್ಟೀಸಿಗೆ ಬರ್ತೀನಿ, ಎಂಟೂವರೆಗೆ ನಾನು ರಿಲೀಸ್ ಮಾಡಿಬಿಡ್ಬೇಕು ಅಂತ. ಅವ್ರು ಅದೆಲ್ಲದಕ್ಕೂ ಒಪ್ಕೊಂಡ್ರು. ಓ ಎಸ್ ಬಾಬಾ, ಏನಂತೆ ನಾವು ಬಿಟ್ಬಿಡ್ತೀವಿ, ನಿನ್ನ ಲೈನ್ಸನ್ನೇ ಫಸ್ಟ್ ಎಲ್ಲ ಮುಗಿಸ್ಕೋತೀವಿ ಹಾಗೆ ಅಂತೆಲ್ಲ ಹೇಳ್ಬಿಟ್ಟು ಕರೆಸ್ಕೊಂಡ್ರು. ವೈಶಾಲಿ ಕಾಸರವಳ್ಳಿ, ಗಿರೀಶ್ ಕಾಸರವಳ್ಳಿ ವೈಫು, ಆಕೆ ನನ್ನನ್ನು ಮಾತಾಡ್ಸಿದ್ರು. ಒಂಚೂರು ಇದನ್ನು ಓದು ಅದನ್ನು ಓದು ಅಂತ ಸ್ಕ್ರಿಪ್ಟ್ ಕೊಟ್ಟರು, ಓದಿದೆ ಅದು. ಆಮೇಲೆ ನಾಳೆಯಿಂದ ಬರ್ತೀಯ ಅಲ್ವಾ ಪ್ರಾಕ್ಟೀಸ್ಗೆ ಅಂತ ಹೇಳಿದ್ರು, ರಿಹರ್ಸಲ್ಗೆ ಅಂತ ಹೇಳಿದ್ರು. ಆಯಿತು ಮ್ಯಾಮ್ ಬರ್ತೀನಿ ಅಂತ ಹೇಳಿದೆ. ನೆಕ್ಸ್ಟ್ ಡೇಯಿಂದ ನಾನು ಹೋದೆ. ಆವಾಗ ಅದು ಕಾಗೆ ಕುಣಿತ ಅಂತ ನಾಟಕ, ಅದು ಅದು ಪರ್ಫಾರ್ಮೆನ್ಸು ಕಲಾಕ್ಷೇತ್ರದಲ್ಲಿ ಆಗಿತ್ತದು. ಅದು ಬೋಲ್ನುಬೇರ್ದು ಒಂದು ನಾಟಕ ಅದು. ಅದನ್ನು ಕನ್ನಡಗೆ ರಣಧೀರ್ ಕಪೂರ್ ಅನ್ನೋರು ಡೈರೆಕ್ಟ್ ಮಾಡಿದ್ದು. ಆ ನಾಟಕಕ್ಕೆ ಲಂಕೇಶ್ ಬಂದಿದ್ರು. ನನಗೆ ಗೊತ್ತಾಗ್ತಾ ಇತ್ತು ಸ್ಟೇಜಿಂದಾನೇ, ಥರ್ಡ್ ರೋನಲ್ಲೋ ಸೆಕೆಂಡ್ ರೋನಲ್ಲೋ ಕೂತಿದ್ರು ಅಷ್ಟೇ. ಅದಾದಮೇಲೆ ನನಗಿನ್ನೇನು ಇಲ್ಲ, ನಾಟಕ ಮುಗೀತು, ಒಂದು ತ್ರೀ ಫೋರ್ ಶೋಸ್ ಆಯಿತು. ಬೇರೆ ಊರು ಶಿವಮೊಗ್ಗ ಅದಕ್ಕೆ ಇದಕ್ಕೆ ಅಂತ ಒಂದೆರಡು ಮೂರಕ್ಕೆ ಹೋದೆ. ಆಮೇಲೆ ಅದು ಟೋಟಲಿ ಡಿಸ್ಕಂಟಿನ್ಯೂ ಆಗೋಯ್ತು. Because ನಾಟಕ is not my cup of tea. ಅದು ಬೇರೆ ಬೇರೆ ಊರಿಗೆ ಹೋಗಬೇಕು, ಮತ್ತು I mean it is a team work. ನನಗೆ ಅಷ್ಟೊಂದು ಪ್ಯಾಷನ್ ಇರಲಿಲ್ಲ ಆ್ಯಕ್ಟಿಂಗ್ ಬಗ್ಗೆ, ಹಾಗಾಗಿ ನಾನೇನು ಅದನ್ನು ಕಂಟಿನ್ಯೂ ಮಾಡಲಿಲ್ಲ. ಬಟ್ ಅಷ್ಟರಲ್ಲೇ ನನಗೆ ಏನೇನೋ ಒಂದಷ್ಟೆಲ್ಲ ಲೂಕ್ರೆಟಿವ್ ಆಫರ್ಸ್ ಎಲ್ಲ ಬರ್ತಾಯಿತ್ತು. Of course that boosted my ego, ಇಲ್ಲ ಅಂತಲ್ಲ. ಅದಾದಮೇಲೆ ನಾನು ಜಾಯಿನ್ ಆದ್ನಲ್ಲ ಜರ್ನಲಿಸಮ್ಗೆ, ಪತ್ರಿಕೆಗೆ, ವೀಕ್ಲಿಗೆ ಜಾಯಿನ್ ಆದಮೇಲೆ ಒಂದು ಮೂರ್ನಾಲ್ಕು ತಿಂಗಳೇನೋ ಆಗಿರಬಹುದು ಅಂತ ಅನಿಸುತ್ತೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಸಿನಿಮಾದವ್ರ ಬಗ್ಗೆ ನಾವು ಮಾತಾಡ್ತಾನೆ ಇರ್ತೀವಿ, ಇದು ಕೂಡ ಒಂದು ವೆರಿ ಇಂಟ್ರೆಸ್ಟಿಂಗ್ ಅನುಭವ ಅಂತ ನನಗನ್ನಿಸ್ತು. ಅಷ್ಟರಲ್ಲಿ ಒಂದು ದಿನ ನಾನೆಲ್ಲೋ ರಿಪೋರ್ಟಿಂಗಿಗೂ ಏನೋ ಹೋಗಿ ಆಫೀಸಿಗೆ ಬಂದೆ. ನಮಗೆ ನರಸಿಂಹ ಸಾರು, ಎಡಿಟರ್ ಸಾರು, ನಿನಗೆ ಲಂಕೇಶ್ ಫೋನ್ ಮಾಡಿದರು, ಲಂಕೇಶಿಂದ ಫೋನ್ ಬಂದಿತ್ತು ಅಂತಂದರು. ನಂಬರ್ ಕೊಟ್ಟಿದ್ದಾರೆ, ನೀನು ಮಾಡಬೇಕಂತೆ ಅಂತ. ಲಂಕೇಶಿಂದ ನಾ ಫೋರ್ಸಾ, ಯಾತಕ್ಕೆ ಏನು ಅಂತಂದೆ. ಇಲ್ಲ ಮಾಡು ನೀನು ಅಂತ ಅಂದ್ಬಿಟ್ಟು ಫೋನ್ ಮಾಡಿಸಿದ್ರು. ಆ ಕಡೆಯಿಂದ ಲಂಕೇಶ್ ಸರ್ ಮಾತಾಡಿದ್ರು. ಬರ್ತೀಯಾ ಆಫೀಸ್ಗೆ ಅಂತಂದರು. ನಾನು ತಲೆ ಬುಡ ಅರ್ಥ ಆಗಿಲ್ಲ. ಲಂಕೇಶ್ ಸರ್ ಫೋನ್ ಮಾಡಿದ್ದಾರೆ, ಆಫೀಸಿಗೆ ಕರೀತಾ ಇದ್ದಾರೆ, ಯಪ್ಪ ಏನಿದು ಅಂತ ಅನ್ಕೋತಾ ಇದ್ದೀನಿ, ನಾನು ಕಣ್ಕಂಡು ಬಿಡ್ತಾ ಇದ್ದೀನಿ. ಆಮೇಲೆ ಸರಿ ಸರ್ ಬರ್ತೀನಿ ಅಂತ ಹೇಳಿದೆ. ಆಮೇಲೆ ಅದು ಯಾವುದೋ ಒಂದು ಅವ್ರದ್ದು ಪತ್ರಿಕೆ ರಿಲೀಸ್ ಆಗೋದು ಕೂಡ ಪ್ರಾಬಬಲಿ ಗುರುವಾರ ಶುಕ್ರವಾರ ಅನಿಸುತ್ತೆ. ಅದು ಮುಗಿದ ದಿನದ್ದು ಸಾಯಂಕಾಲ ನಾಲ್ಕೂವರೆ ಐದು ಗಂಟೆಗೆ ನಂಗೆ ಅಪಾಯಿಂಟ್ಮೆಂಟ್ ಕೊಟ್ಟರು. ಸರಿ ಅಂತ ಆಯಿತು. ಇದಿಷ್ಟು ಕೂಡ ನಮ್ಮ ಎಡಿಟರ್ ಎದುರುಗೇನೆ ಆಗಿತ್ತು. ಆಮೇಲೆ ಹೋಗ್ತಾ ಇದೆಯಾ ಅಲ್ವಾ ಅಂತಂದು, ಹೌದು ಸರ್ ಈ ಥರ ಹೇಳಿದ್ದಾರೆ, ನಂಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಇಲ್ಲ ಹೋಗಿ ಬಾ, it is an experience, invitation invite ಮಾಡಿದ್ದಾರೆ, ಹೋಗಿ ಬಾ ನೀನು ಅಂತ ಹೇಳಿದ್ರು. ಅವರು ರೈಟರ್ ಆಗಿ ಎಸ್, ಇಲ್ಲ ಅಂತಲ್ಲ, ಒಬ್ಬ ಇಂಟೆಲೆಕ್ಚುಯಲ್ ಆಗಿ ಎಸ್, ಇಂಗ್ಲೀಷ್ ಮೇಷ್ಟ್ರಾಗಿ ಸೂಪರ್ ಡೂಪರ್ ಅವರು ಹೆಸರು ಮಾಡಿದರು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅವ್ರ ಹೆಂಡತಿ ಇಂದಿರಾ ಮ್ಯಾಮ್ ಅವರ ಸೀರೆ ಅಂಗಡಿ ಗಾಂಧಿ ಬಜಾರಲ್ಲಿತ್ತು. ಅಲ್ಲಿ ನಾವುಗಳು ಬಟ್ಟೆ ತಗೋತಾ ಇದ್ವಿ, ಅವ್ರು ಇನ್ಸ್ಟಾಲ್ಮೆಂಟಲ್ಲೆಲ್ಲ ಕೊಡ್ತಾ ಇದ್ರು. ಹಾಗಾಗಿ ನಮ್ಮ ಪಾಕೆಟ್ ಮನಿನೆಲ್ಲ ಸೇವ್ ಮಾಡಿಬಿಟ್ಟು ಅವ್ರ ಹೆಂಡತಿ ಇಂದಿರಾ ಮ್ಯಾಮ್ ಶಾಪಲ್ಲಿ ನಾವು ಸ್ಟೋರಲ್ಲಿ ಬಟ್ಟೆ ಎಲ್ಲ ತಗೋತಾ ಇದ್ವಿ. ಆ ಥರದ್ದೆಲ್ಲ ನನಗೆ ಗೊತ್ತಿತ್ತು. ಆಮೇಲೆ ನಮಗೆ ಅವ್ರ ಮಗಳು ಗೌರಿ, ಅವಳು ಬಸವನಗುಡಿನಲ್ಲಿದ್ಲು, ನಾನು ಜಯನಗರ ಕಾಲೇಜು. ಸೊ ಈ ಥರದ್ದೆಲ್ಲ ಕೆಲವೆಲ್ಲ ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಗೊತ್ತಿತ್ತು. ಆ್ಯಂಡ್ ಓದಿ ಗೊತ್ತಿತ್ತು ಲಂಕೇಶ್ ಅಂದರೆ ಏನು ಅಂತ, ಮತ್ತು ಅಷ್ಟರಲ್ಲಿ ಲಂಕೇಶ್ ಪತ್ರಿಕೆ ಯಾವ ಥರ ಪೀಕ್ಗೆ ಹೋಗಿತ್ತು ಅಂತ. ಅವ್ರದ್ದು first day, first show, first edition super duper hit ಆಗೋಗ್ಬಿಟ್ಟಿತ್ತು. ಇಷ್ಟೆಲ್ಲ ಗೊತ್ತಾದಾಗ ಅವ್ರು ಕರೆದಿರೋದು ಅಂದರೆ it is an honour, I tell you, ಇಲ್ಲ ಅಂತಲ್ಲ. ಅಟ್ the same time ಅವರು ತುಂಬ ಲಿಬ್ರಲ್ಲು. ಆಮೇಲೆ ಅವ್ರ ಬಗ್ಗೆ ರಂಗೀನ್ ಕಹಾನಿಯ ಎಲ್ಲ ಕೇಳಿದ್ದುಂಟು. ನಾನು ಜಡ್ಜ್ಮೆಂಟಲ್ ಆಗಿದ್ನ ಇಲ್ಲ, ಆವಾಗಲೂ ನನ್ನ ಜಡ್ಜ್ಮೆಂಟ್, ಇವತ್ತಿಗೂ ನನ್ನ ಜಡ್ಜ್ಮೆಂಟಲ್ ಆಗಿಲ್ಲ. ಆದರೆ ಒಂದು ಆಂಗ್ಸೈಟಿ ಇತ್ತು, ಕ್ಯೂರಿಯಾಸಿಟಿ ಇತ್ತು, ಇಲ್ಲ ಅಂತಲ್ಲ. ಸರಿ, ಅವ್ರು ಹೇಳಿದ್ದ ಇದಕ್ಕೆ ಹೋದೆ ನಾನು. ಗಾಂಧಿ ಬಜಾರ್ದು ಗೋವಿಂದಪ್ಪ ರೋಡಲ್ಲಿ ಅವರ ಆಫೀಸ್ ಇದ್ದಿದ್ದು, ಫಸ್ಟ್ ಆಫೀಸು, ಅಲ್ಲಿಗೆ ಹೋದೆ. ನಮ್ಮ ಮನೆ ಕೂಡ ಅಲ್ಲೇ ಕ್ರಿಂಬಿಗಲ್ ರೋಡಲ್ಲಿತ್ತು, ಹತ್ತತ್ರ. ಅದೊಂದು ಕ್ಯಾಲ್ಕುಲೇಷನ್ನು ನಂದು, ತಡ ಆದರೂ ಪರವಾಗಿಲ್ಲ ಹತ್ತಿರದಲ್ಲೇ ಇದೆ ಮನೆ ಅಂತ. ಸರಿ ಹೋದೆ. ಸಾಯಂಕಾಲ ಯಾರೂ ಏನೂ ಆಫೀಸಲ್ಲಿ ಇರಲಿಲ್ಲ. ಆ್ಯಂಡ್ ಬಾ ಕೂತ್ಕೋ, ಚೆನ್ನಾಗಿ ಬರೀತೀಯ ನೀನು, ನಿಂದು ಓದಿದ್ದೀನಿ ಅಂದರು. ನಂಗೆ thanks ಹೇಳಬೇಕು ಅಂತಲೂ ಗೊತ್ತಾಗ್ತಿಲ್ಲ, ಏನು ಹೇಳಬೇಕು ಅಂತಲೂ ಗೊತ್ತಿಲ್ಲ. ಬೆಬ್ಬೆ ಬ್ಯಾ ಅಂತ ಅವ್ರ ಮುಖ ಹಾಗೆ ಏನು ನೋಡ್ತೀನಿ. ಅವ್ರಿಗೆ ಗೊತ್ತಾಯಿತು. ಅದಕ್ಕೆ ಅವರು ಸ್ವಲ್ಪ ನನ್ನನ್ನು ಕಂಫರ್ಟ್ ಮಾಡೋದಕ್ಕೆ, ನಿಂದನ್ನು ನಾನು ಓದಿದ್ದೀನಿ, ನಾಟಕಕ್ಕೆ ಬಂದಿದ್ದೆ, ನಾನು ನೋಡಿದ್ದೀನಿ ನಿನ್ನ ನಾಟಕ, ಪರವಾಗಿಲ್ಲ ನೀನು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯಾ ಅಂತಂದರು. ಅದೇನು ಆ್ಯಕ್ಟ್ ಮಾಡಿದ್ದೀನಿ ಅನ್ನೋದು ನನಗೆ ಗೊತ್ತು, ಬೇರೆಯವ್ರು ಆ್ಯಕ್ಟ್ ಮಾಡಿರೋದು ಅಪ್ರಿಷಿಯೇಟ್ ಮಾಡೋದಿರಲಿ, ನನಗೆ ಒಂದು ಸ್ವಲ್ಪ ಇದು ಏನಿದು ಅಂತ ಅನ್ನಿಸ್ತಾ ಇತ್ತು. Basically I am not an actor. ಆಮೇಲೆ ನಾನು ಅದಕ್ಕೂ ಸುಮ್ಮನೆ ಇದ್ದೆ. ಏಕ್ದಮ್ ಅವರು ನಮ್ಮ ಸಿನಿಮಾ ನಾನು ನೆಕ್ಸ್ಟ್ ಮಾಡ್ತಾ ಇದ್ದೀನಿ, ಆ್ಯಕ್ಟ್ ಮಾಡ್ತೀಯಾ ಅಂತಂದರು. ನಾನು ಸಿನಿಮಾನ ಸಹ ನಂಗೆ ಇಷ್ಟ ಇಲ್ಲ, ನನಗೆ ಅಷ್ಟೊಂದು ಕಂಫರ್ಟಬಲ್ ಅನ್ಸೋದಿಲ್ಲ, ಇಲ್ಲ ಅಂತ ಹೇಳಿದೆ. ಆಮೇಲೆ ಅದ್ರ ಬಗ್ಗೆನೇ ಒಂದಷ್ಟು ಮಾತಾಡಿದ್ರು. ಫೋ ಕ್ಯಾಮ್ರಾ ತೆಗೆದ್ರು, ನಿಂದು ನೆಕ್ಸ್ಟ್ ಇಶ್ಯೂಗೆ ನಿಂದು ಕವರ್ ಪೇಜ್ ಹಾಕ್ತೀನಿ. ನೋ ಸರ್ ಪ್ಲೀಸ್ ಬೇಡ, ನಂಗೆ ಅವೆಲ್ಲ ಇಷ್ಟ ಆಗೋದಿಲ್ಲ, ಸಪೋಸ್ ನಮ್ಮ ಅಪ್ಪನಿಗೆ ಗೊತ್ತಾಯಿತು ಅಂತ ಹೇಳೋದು ದೊಡ್ಡ ರಾದ್ಧ ಅಂತ ಆಗುತ್ತೆ, ಬೇಡ ಸರ್ ಪ್ಲೀಸ್ ಪ್ಲೀಸ್ ಬೇಡ ಬೇಡ ಅಂತ ಒಂಥರ ಲಿಟ್ರಲಿ ಗಿಂಚ್ಕೋತಾ ಇದ್ದೆ. ಕಡೆಗೆ ಆಮೇಲೆ ಅವ್ರು ಹೇಳಿದ್ರು, ನಿಂದು ಸಿನಿಮಾದು ಒಪ್ಕೊ ನೀನು, ನನಗೆ ನಿಮ್ಮ ಅಪ್ಪನ ಬಗ್ಗೆನೂ ಗೊತ್ತು, ಸೀತಾರಾಮ ನನಗೆಲ್ಲ ಹೇಳಿದ್ದಾನೆ ಅಂತಂತಂದರು.
ಸೀತಾರಾಮ್ ಅಂತಂದರೆ ನಿಮಗೆಲ್ಲರಿಗೂ ಚೆನ್ನಾಗಿ ಪರಿಚಯ ಇರೋ ಟಿ ಎನ್ ಸೀತಾರಾಮ್. ಅವರು ಲಾಯರು, ನಮ್ಮಪ್ಪನೂ ಹೇಳಿ ಕೇಳಿ ಲಾಯರು. ಆಮೇಲೆ ಶೂದ್ರ ಶ್ರೀನಿವಾಸು, ಶೂದ್ರ ಪತ್ರಿಕೆ ಎಡಿಟರು, ಮತ್ತು he is also a very big name in Kannada literature. ಇದರಲ್ಲಿ ಇವರಿಬ್ಬರ ಹತ್ರ ಕೂಡ ನಂದು ಫುಲ್ ಆಧಾರ್ ಡೀಟೇಲ್ಸು ಪ್ರೊಫೈಲ್ ತೊಗೊಂಡಿದ್ದಾರೆ. ನಿಮ್ಮ ತಂದೆ ಲಾಯರ್ ಅಂತೆ, ಗುಡ್ ಪ್ರಾಕ್ಟಿಷನರ್ ಅಂತೆ, ನೀನು ತುಮಕೂರು ಪಾವಗಡ ಕಡೆಯವಳಂತೆ ಅಂತ ಹೇಳ್ತಾ ಇದ್ದಾರೆ. ನನಗಲ್ಲಿ ನನ್ನ ಹತ್ರ ಏನೂ ಇಲ್ವೇ ಇಲ್ಲ. ಹೌದು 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 ಅಂತ ಹೇಳೋದು ಬಿಟ್ಟರೆ ಇನ್ಯಾವುದೂ ಇಲ್ಲ. ಶೂದ್ರಾನು ಹೇಳ್ತಾ ಇದ್ದ ನಿನ್ನ ಬಗ್ಗೆ, ಹಾಗಾಗಿ ಸಿನಿಮಾದಲ್ಲಿ ಮಾಡೋದಿಲ್ಲ ಅಂತ ಹೇಳಿದ್ರೆ ಪತ್ರಿಕೆಗೆ ಬಂದ್ಬಿಡು ಅಂತ ಹೇಳಿದ್ರು. ನನಗೆ ಅದೇನು ಅಂತ ತಲೆ ಬುಡ ಅರ್ಥ ಆಗಲಿಲ್ಲ, ಪತ್ರಿಕೆಗೆ ಬಂದ್ಬಿಡು ಅಂತಂದರೆ. ನಾನು ಇಲ್ಲಿಗೆ ಜಾಯಿನ್ ಆಗಿ ಒಂದು ಸಮ್ ಮಂತ್ಸ್ ಆಗಿದೆ, that's all, not even a year. ಆಮೇಲೆ ಸರಿ ಸುಮಾರು ಒನ್ ಅವರ್ ಇದ್ದೆ ಅಂತ ಕಾಣಿಸುತ್ತೆ. ನಾನು ಕಾಫಿ ಟೀ ಕುಡಿಯೋದಿಲ್ಲ ಅಂತ ಗೊತ್ತಾದಮೇಲೆ ಆಮೇಲೆ ಅವರು ನನಗೇನೋ ಜ್ಯೂಸೋ ಎಳ್ನೀರೋ ಏನೋ ಸಮಥಿಂಗ್ ಏನೋ ಹಿ ಆಫರ್ಡ್. ಆ್ಯಂಡ್ ನಾನು ಹೊರಗಡೆ ಬರೋಷ್ಟು ಹೊತ್ತಿಗೆ ಕತ್ಲಾಗಿತ್ತು. But I was comfortable while coming. ಹೋಗಬೇಕಾದ್ರೆ ಎಸ್ ನನಗೆ ಒಂದು ಒಂಥರ ಹೆದರಿಕೆ ಇತ್ತು, ಏನೋ ಎತ್ತ ಅಂತ. ಹೊರಗೆ ಬರಬೇಕಾದ್ರೆ it was a pleasant kind of thing. ಹಾಗೆ ಅಂದ್ಬಿಟ್ಟು ಸಿನಿಮಾದಲ್ಲಿ ಒಪ್ಕೋತೀಯಾ? ಇಲ್ಲ. ಅವ್ರ ಪತ್ರಿಕೆಗೆ ಹೋಗೋಕೆ ಒಪ್ಕೋತೀಯಾ? ಅದೂ ಇಲ್ಲ. ಅವೆರಡಂತೂ ಗ್ಯಾರಂಟಿ ಆಗಿತ್ತು. ಬಟ್ ಮಾತಾಡಬೇಕಾದ್ರೆ ಮಾತ್ರ ಪೊಲೈಟಾಗಿ ಡೀಸೆಂಟಾಗಿ ಮಾತಾಡಿದ್ದೆ. ಇದ್ದಕ್ಕಿದ್ದ ಹಾಗೆ ಇಲ್ಲ ಸರ್ ನಾನು ಬರಲ್ಲ ಹಾಗೆ ಹಿಂಗೆ ಅಂತೆಲ್ಲ ಏನೂ ಹೇಳೋಕ್ಕೆ ಹೋಗಲಿಲ್ಲ. ಅವರು ಪತ್ರಿಕೆಗೆ ಆಫರ್ ಮಾಡಿದಾಗ and very diplomatically I handle and came back. ಮನೆಯಲ್ಲಿ ಅಮ್ಮ ಇದ್ಕೊಂಡು ಏನೇ ಇಷ್ಟು ಲೇಟಾಗಿ ಬಂದಿದ್ಯಾ, ಇವತ್ತು ಫ್ರೈಡೇ ಅಲ್ವಾ, ಎಲ್ಲ ಆಯಿತು. ಇಲ್ಲ ಕಣಮ್ಮ, ಲಂಕೇಶ್ ಪತ್ರಿಕೆಗೆ ಹೋಗಿದ್ದೆ, ಅವರು ಸಿನಿಮಾದಲ್ಲಿ ಮಾಡೋದಕ್ಕೆ ಮತ್ತು ಪತ್ರಿಕೆಗೆ ಜಾಯಿನ್ ಆಗೋದಕ್ಕೆ ಆಫರ್ ಮಾಡಿದ್ರು ಅಂತ. ನಮ್ಮ ಅಮ್ಮನಿಗೆ ಮೈಲ್ಡ್ ಅಟ್ಯಾಕ್ ಅಲ್ಲ, ಮ್ಯಾಸಿವ್ ಅಟ್ಯಾಕ್ ಆಗೋಯ್ತು. ಏನು ನೀನು ಅಲ್ಲಿಗೆ ಜಾಯಿನ್ ಆಗ್ತೀಯಾ ಅಂತಂತಂದರು, ಸಿನಿಮಾದಲ್ಲಿ ಮಾಡ್ತೀಯಾ ಅಂತಂತ. ಇಲ್ಲಪ್ಪ, ನಂಗೆ ಸಿನಿಮಾ ಗಿನ್ಮಾದಲ್ಲೆಲ್ಲ ಮಾಡೋದಕ್ಕೆ ಇಷ್ಟ ಇಲ್ಲ, ನಾನು ಆಗೋದಿಲ್ಲ ಅಂತ ಹೇಳಿಬಿಟ್ಟೆ. ಆಮೇಲೆ ಅಮ್ಮ ಅಪ್ಪ ಅಮ್ಮ ಡ್ಯಾಡಿ ಬಗ್ಗೆ ಫುಲ್ ಎಲ್ಲ ಗೊತ್ತು ಅವ್ರಿಗೆ, ಲಾಯರ್ ಅಂತೆ ಹೀಗಂತೆ, ಆಮೇಲೆ ನಿನ್ನ ತಂಗಿ ಡಾಕ್ಟರ್ ಅಂತೆ ಅಂತಂದ್ಬಿಟ್ಟು ಕಂಪ್ಲೀಟ್ ಮನೆ ಪ್ರೊಫೈಲ್ ಹೇಳ್ತಾ ಇದ್ರು ಅವ್ರಿಗೆ ಅಂತ. ಹೆಂಗೆ ಗೊತ್ತಾಯಿತು ಅಂತಂದರು. ಅದೇ ಸೀತಾರಾಮ್ ಅಂತ ಸಿನಿಮಾದಲ್ಲೆಲ್ಲ ಮಾಡ್ತಾರಲ್ಲ, ಪಲ್ಲವಿಲೆಲ್ಲ ಮಾಡಿದ್ರಲ್ಲ, ಅವರು ಲಾಯರು, ಅವರಿಂದ ಗೊತ್ತಾಗಿದೆ. ನಮ್ಮಮ್ಮನಿಗಷ್ಟೊತ್ತಿಗೆ ಶೂದ್ರ ಶ್ರೀನಿವಾಸ್ ಪರಿಚಯ ಆಯಿತು. ಮನೆಗೆ ಪತ್ರಿಕೆ ಬರ್ತಾಯಿತ್ತು, ನಾವೆಲ್ಲ ತುಂಬ ಮಾತಾಡ್ತಾ ಇದ್ವಿ. ಆ್ಯಂಡ್ ಆಲ್ಸೋ ಅಮ್ಮ was also interested in art literature, ಅದು ಇದು ನಮ್ಮಮ್ಮನಿಂದಾನೇ ನಂಗೆ ಬಂದಿರೋದು ಅಂತ ಇಟ್ಕೊಳ್ಳಿ. ಹಾಗಾಗಿ ಅಮ್ಮನಿಗೂ ಕೂಡ ಶೂದ್ರ ಶ್ರೀನಿವಾಸ್ ಹೆಸರು ಪರಿಚಯ ಆಯಿತು. ಓ, ಇವರಿಂದ ಎಲ್ಲ ತೆಗೆದುಕೊಂಡಿದ್ದಾರಾ ಅಂತ ಅಂದ್ಬಿಟ್ಟು ಪತ್ರಿಕೆ ವಿಷಯ ಬಂತು. ಜಾಯಿನ್ ಆಗ್ತೀಯಾ ಅಂತಂದರು. ನಂಗೆ ಗೊತ್ತಿಲ್ಲಪ್ಪ, ನಾನೇನು ಹೇಳಲಿಲ್ಲ ಅಂತ. ಮನೆಯಲ್ಲಿ ನೋಡಿದ್ರೆ ಒಂದು ರಾವಣ, ಅಲ್ಲಿ ನೋಡ್ತು ಅಂದರೆ ಲಂಕೇಶು. ನಿಂಗೇನಾದ್ರು ಬುದ್ಧಿ ಗಿದ್ದಿ ಇದೆಯಾ, ಜಾಯಿನ್ ಆಗಬೇಡ ನೀನು ಅಂತ. ಏನಮ್ಮ ನೀ ಹಾಗೆಲ್ಲ ಮಾತಾಡ್ತೀಯ ಅಂತ.
ಹೌದು ಕಣೆ, ನಿಮ್ಮ ಅಪ್ಪನಿಗೆ ಏನಾದರೂ ಗೊತ್ತಾಯಿತು ಅಂತಂದರೆ ನೀನು ಲಂಕೇಶ್ ಪತ್ರಿಕೆಗೆ ಹೋಗ್ತಿದೀಯಾ ಅಂತ, ಇವಾಗ ನೀನು ಹೋಗ್ತಾ ಇರೋ ಪತ್ರಿಕೆದು ನಿಲ್ಲಿಸ್ಬಿಡ್ತಾರೆ, ನೋ ಜಾಯ್ನ್ ಆಗ್ಕೂಡ್ದು ನೀನು ಅಂತಂದರು. ನಮ್ಮಮ್ಮ ಬೇಡ ಅಂತ ಹೇಳಿದಿಕ್ಕೆ ನಂಗೊಂಥರ ಹಠ ಬಂದಂಗೆ ಆಗೋಯ್ತು. ನೀ ಏನು ಹೇಳೋದು, ನಂಗೆ ಇಷ್ಟ ಆಯಿತು ಅಂದರೆ ನಾನು ಸೇರ್ಕೋತೀನಿ ಅಂತ. ಅಲ್ಲಿ ನನಗೂ ನಮ್ಮಮ್ಮನಿಗೂ ಜಗಳ ಹತ್ಕೋತು, ನಮ್ಮಿಬ್ರಿಗೆ ಜಗಳ, ಮನೆಯವ್ರಿಗೆಲ್ಲ ಸೇರಿಕೊಂಡು ಉಳಿದವ್ರ ಹತ್ರ ನಾನು ಬೈಸ್ಕೊಂಡೆ, ನೀನು ಎಲ್ಲೆಲ್ಲೋ ಹೋಗ್ತೀಯಾ, ಎಷ್ಟೊತ್ತಿಗೆ ಲೇಟಾಗಿ ಮನೆಗೆ ಬರ್ತೀಯಾ, ರಿಪೋರ್ಟಿಂಗು ಅದು ಇದು ಅಂತ, ಇದು ಸಾಲದು ಅಂತ ಇವಾಗ ಲಂಕೇಶ್ ಪತ್ರಿಕೆಗೆ ಬೇರೆ ಜಾಯಿನ್ ಆಗಬೇಕು ಅಂತ ಇದ್ದೀಯೇನೆ, ನೀನು ಮನೆ ಬಿಟ್ಟು ಹೊರಟೋಗೆ, ನೀನು ಸುಮ್ಮನೆ ಗಲಾಟೆ ಮಾಡ್ತಾ ಇರ್ಬೇಡ, ನಿನ್ನಿಂದ ಮನೆಯಲ್ಲಿ ಒಂದಲ್ಲ ಒಂದು ಗಲಾಟೆ ಆಗ್ತಾ ಇರುತ್ತೆ, ನೀನು ಸುಮ್ಮನೆ ತಪ್ಪಗಿರೋ, ಡ್ಯಾಡಿ ಬರೋ ಟೈಮ್ ಆಯಿತು, ನೀನು ಜಗಳ ಕಾಯೋದು, ಅಲ್ಲಿಗೆ ಹೋಗ್ತೀನಿ ಇಲ್ಲಿಗೆ ಹೋಗ್ತೀನಿ ಅಂತೆಲ್ಲ ಹೇಳ್ಬೇಡ ಅಂತಂದ್ಬಿಟ್ಟು ನನ್ನ ಸಿಬ್ಲಿಂಗ್ಸು ಶುರು ಮಾಡಿದ್ರು. ನಾನು ಸೇರ್ಕೋತೀನೋ ಬಿಡ್ತೀನೋ ಗೊತ್ತಿಲ್ಲ, ಆದರೆ ಹೋಗಿ ಬಂದೆ, ಈ ಥರ ಆಫರ್ ಬಂತು ಅಂದಿದ್ದಕ್ಕೇ ದೊಡ್ಡ ಗಲಾಟೆ ಆಗೋಗಿತ್ತು ಮನೆಯಲ್ಲಿ, ಇನ್ ಮೈ ಅಪ್ಪಾಸ್ ಪ್ರೆಸೆನ್ಸ್. ನಮ್ಮ ನೆಕ್ಸ್ಟ್ ಡೇ ಆಫೀಸ್ಗೆ ಹೋದೆ, ಸರ್ ಕೇಳಿದ್ರು ಏನು ಅಂತ. ಸರ್ ಹೀಗೀಗೆಲ್ಲ ಆಯಿತು ಅಂತ. ನಮ್ಮ ಸರ್ ಈ ಪೊಲೀಸ್ನವ್ರು ಯೂಸ್ ಮಾಡ್ತಾರಲ್ಲ ಆ ಥರ ನೆಗೆಟಿವ್ ಥೆರಪಿ, ಇಂಟ ಇಂಟರಾಗೇಷನ್ನು ಬೇರೆ ಬೇರೆ ಟೆಕ್ನಿಕೆಲ್ಲ ಯೂಸ್ ಮಾಡೋರು. ಲಂಕೇಶು ಒಳ್ಳೆ ಹೆಸರು ಮಾಡಿದ್ದಾರೆ, ಸಿನಿಮಾಲೂ ಚೆನ್ನಾಗಿ ಮಾಡಿದ್ದಾರೆ, why don't you consider, ಒಪ್ಕೋ ಅಂತಂದರು. ಇಲ್ಲ ಸರ್, ನನಗೂ ಇಷ್ಟ ಇಲ್ಲ ಆ್ಯಕ್ಟಿಂಗು, ಆಮೇಲೆ ನಮ್ಮ ಅಪ್ಪನಿಗಂತೂ ಗೊತ್ತಾಯಿತು ಅಂತಂದರೆ ಚೆನ್ನಾಗಿ ಗಲಾಟೆ ಆಗುತ್ತೆ ಅಷ್ಟೇ, ನಂಗೆ ಇಷ್ಟ ಇಲ್ಲ ಸರ್ ಬೇಸಿಕಲಿ ಆ್ಯಕ್ಟಿಂಗ್ ಅಂತಂದೆ. ಮತ್ತು ಈ ಪತ್ರಿಕೆಗಿಂತ ಲಂಕೇಶ್ ಪತ್ರಿಕೆ ತುಂಬ ಒಳ್ಳೇದಲ್ವಾ, ನಿಮಗೆ ಸ್ಯಾಲ್ರಿ ಆಗಲಿ ಪ್ರಾಸ್ಪೆಕ್ಟಸ್ ಆಗಲಿ ಎಲ್ಲ ತುಂಬ ಚೆನ್ನಾಗಿರುತ್ತೆ, why don't you consider ಅಂತ ಹೇಳಿದ್ರು. ಅಂದರೆ ಅವ್ರ ಮನಸ್ಸಲ್ಲಿ ಏನಿತ್ತೋ ಬೇರೆ ವಿಷಯ, ಆದರೆ ನನ್ನ ಬಾಯಿಂದ ಹೊರಡಿಸೋದಕ್ಕೆ ಇಂಥ ಟೆಕ್ನಿಕ್ಸ್ ಎಲ್ಲ ಕೂಡ ಯೂಸ್ ಮಾಡಿದ್ರು. ಅಂದರೆ positive technique, though it was a negative therapy, negative approach ಅದು. ಆಮೇಲೆ ನೋ ಸ, ನಂಗೆ ಇವಾಗ ಈ ಜರ್ನಲಿಸಮಿಗೆ ಬಂದಿದ್ದಕ್ಕೇ ನಮ್ಮಪ್ಪನಿಗೆ ಇನ್ನೂ ತಂಡ ಆಗಿಲ್ಲ, ಕೋಪ ಇದೆ, ರಿಪೋರ್ಟಿಂಗ್ ಅಂತೆ ಸಿನಿಮಾ ಅಂತೆ ಅಲ್ಲಿ ಇಲ್ಲಿ ಓಡಾಡ್ತಾನೆ ಇರ್ತಾಳೆ, ಬೀದಿಯೆಲ್ಲ ಸುತ್ತಾ ಇರ್ತಾಳೆ, ನನಗೆ ಅಲ್ಲಿ ನೋಡಿದೆ ನಿನ್ನ ಮಗಳನ್ನ ನಮ್ಮ ಇಲ್ಲಿ ನೋಡಿದೆ ಅಂತ ಹೇಳಿದಾಗ ನಂಗೆ ಎಷ್ಟು ಕೋಪ ಬರುತ್ತೆ, ಎಲ್ಲ ಕಡೆ ಓಡಾಡ್ತಾ ಇರ್ತಾಳೆ ಇವಳು, ಕೋರ್ಟ್ಗೆಲ್ಲ ಬಂದ್ಬಿಟ್ಟಿದ್ದಾಳೆ ಅವತ್ತಿನ ದಿನ, ಏನೋ ರಿಪೋರ್ಟಿಂಗ್ ಇತ್ತಂತೆ ಬೇರೆ ಲಾಯರ್ಸ್ನ ಮಾತಾಡ್ಸೋದಕ್ಕೆ ಅಂತ, ಯಾಕೆ ಅದನ್ನೇನು ಕೋರ್ಟ್ಗೆ ಬಂದು ಮಾಡಬೇಕಿತ್ತ ಇವಳು ಅಂತೆಲ್ಲನೂ ಬೈದಿದ್ರು. ಆಮೇಲೆ ವಿಷಯ ವಿಷ ತಿಳಿದಾದ್ಮೇಲೆ ಸುಮ್ಮನೆ ಆಗೋದ್ರದು. ಆ ಥರದ್ದೆಲ್ಲ ಗಲಾಟೆ ಆಗಿದೆ ಸರ್. ನೋ ಸರ್, ನನಗೆ ಮನೆಯಲ್ಲೆಲ್ಲ ಗಲಾಟೆ ಮಾಡಿಬಿಟ್ಟು ಅಲ್ಲಿಗೆ ಹೋಗಬೇಕು ಅಂತ ಅನಿಸೋದಿಲ್ಲ. ಆ್ಯಂಡ್ ನನಗೂ ಒಂಥರ ಹೆದರಿಕೆ ಆಗುತ್ತೆ, ಅವ್ರು ತುಂಬ ಶಾರ್ಟ್ ಟೆಂಪರ್ಡ್ ಅಂತೆ, ನಿನ್ನೆ ಏನೋ ತುಂಬ ಚೆನ್ನಾಗಿ ಮಾತಾಡಿದ್ರು ಇಲ್ಲ ಅಂತಲ್ಲ, ಆದರೆ ನನಗೆ ಅಲ್ಲಿ ಹೋಗಿ continuously twenty four hour twenty four seven ಅವ್ರ ಜೊತೆಗೆ ಎಡಿಟೋರಿಯಲಲ್ಲಿ ಕೆಲಸ ಮಾಡ್ತೀನಿ ಅಂತಂತ ನನಗೆ ಅನಿಸೋದಿಲ್ಲ, ನನಗೆ ಕಾನ್ಫಿಡೆನ್ಸ್ ಇಲ್ಲ, ನನಗೆ ಹೆದರಿಕೆ ಆಗುತ್ತೆ ಅಂತಂದೆ ನಾನು. ಆಮೇಲೆ ಇಲ್ಲ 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 ಚೆನ್ನಾಗಿರುತ್ತೆ ಅಂತಲೇ ನಮ್ಮ ಸ ಸರ್ ಎಡಿಟರ್ ಸರು ಅವರು ಅದನ್ನು ಪುಷ್ ಮಾಡ್ತಾನೆ ಇದ್ದಾರೆ, ನಾನು ಹೆಸಿಟೇಟ್ ಮಾಡ್ತಾನೇ ಇದ್ದೇನೆ. ಆಮೇಲೆ ಅವ್ರಿಗೆ ಗೊತ್ತಾಯಿತು ಒಂದೆರಡು ದಿನ ಆದಮೇಲೆ ಇವಳು ಖಂಡಿತ ಸೇರ್ಕೊಳ್ಳಲ್ಲ ಅನ್ನೋದು ಒಂದು ಗ್ಯಾರಂಟಿ ಆದಮೇಲೆ ಆಮೇಲೆ ಅವರು ನಿಧಾನವಾಗಿ ಬಾಯ್ ಬಿಟ್ಟರು, ನೀನು ಒಳ್ಳೆ ಡಿಸಿಷನ್ನೇ ತೊಗೊಂಡೆ, ತೆಗೆದುಕೊಳ್ಳದೆ ಇದ್ದಿದ್ದು ಹೋಗದೆ ಇದ್ದಿದ್ದು ಒಳ್ಳೇದಾಯಿತು ಅಂತ. ಆಮೇಲೆ ಆ ಕೆಲವು ದಿನಗಳಲ್ಲಿ ನಾನು ಕೂಡ ಒಂದಷ್ಟೆಲ್ಲ ಬ್ಯಾಕ್ ಚೆಕ್ ಮಾಡಿದೆ, ಯಾಕೆ ಏನು ಎತ್ತ ಅಂತ. ಅದು ನಾನು ಅವತ್ತು ಜಡ್ಜ್ಮೆಂಟಲಾಗಿ ಏನೂ ಹೇಳ್ತಾ ಇಲ್ಲ, ಇವತ್ತಿಗೂ ನಾನು ಹೇಳ್ತಾ ಇಲ್ಲ. ಆ್ಯಂಡ್ ಲಂಕೇಶ್ ಪ್ರೊಫೈಲು ನಿಮಗೆಲ್ರಿಗೂ ಗೊತ್ತಿದೆ. ಲಂಕೇಶ್ ಅಂತ ಹೇಳಿದ ತಕ್ಷಣನೇ ಎಕ್ಸ್ ವೈ ಝೆಡ್ ಹೆಸರುಗಳು ಅವ್ರ ಜ ಫಿಮೇಲ್ ನೇಮ್ಸ್ ನಾನು ಹೇಳ್ತಾ ಇರೋದು, ರೈಟರ್ಸ್ ನೇಮ್ಸು, ಅವ್ರ ಜೊತೆಗೆ ಅದು ಟ್ಯಾಲಿ ಆಗ್ತಾ ಹೋಗುತ್ತೆ. ಹಾಗಿರಬೇಕಾದ್ರೆ ನಾನು ಸೇರ್ಕೊಳ್ತೀನಿ ಅಂತಂದಾಗ ನನ್ನ ಜೊತೆಗೆ ನನಗೆ ಅದೆಲ್ಲ ಏನು ಹೆದರಿಕೆ ಇಲ್ಲ. ನಂಗೆ ಗೊತ್ತು ನಾನು ಎಲ್ಲಿ ಹೋದರೂ ಕೂಡ ನನ್ನನ್ನು ನಾನು I mean I I mean I am capable of maintaining my personality, my individuality. ಅದಕ್ಕೆ ನಂಗೆ ಯಾವತ್ತಿಗೂ ಕೂಡ ಒಂದೇ ಒಂದು ದಿನ ಕೂಡ ಡೌಟು ಬಂದಿಲ್ಲ, ಇನ್ಸೆಕ್ಯೂರಿಟಿ ಬಂದಿಲ್ಲ, ಹೆದರಿಕೆ ಕೂಡ ಆಗಿಲ್ಲ. ನನಗೆ ಗೊತ್ತು who I am, what I am and how to behave and how to handle the situations ಅಂತ. ಹಾಗಾಗಿ ನನಗೆ ಅವೆಲ್ಲ ಏನೂ ಆಗಲಿಲ್ಲ. ಬಟ್ ಸಂಹೋ ಒಂದು ಸಿಂಪಲ್ ವರ್ಡ್ ಅಂತಂದರೆ I was not comfortable ಅಂತ. ಆವಾಗ ಅಲ್ಲಿ ಸತ್ಯಮೂರ್ತಿ ಆನಂದ್ ಅವರಿದ್ದರು. ಅವರಷ್ಟೊತ್ತಿಗೆ ನಮಗೆ ಪರಿಚಯ ಆಗಿದ್ರು, ಒಂಥರ ಫ್ರೆಂಡ್ ಅಂತಲೇ ಹೇಳ್ಬೋದು. He was very sweet, ಚೆನ್ನಾಗಿ ಮಾತಾಡ್ತಾ ಇದ್ರು, ವೆರಿ ಜೋವಿಯಲ್, ಒಳ್ಳೆ ಸೆನ್ಸ್ ಆಫ್ ಹ್ಯೂಮರ್ ಇತ್ತು. ಒಂದು ಗುಡ್ ಫ್ರೆಂಡ್ಗೆ ಏನೇನು ಕ್ವಾಲಿಟಿ ಬೇಕೋ ಅಷ್ಟು ಕೂಡ ಇತ್ತು. ಆಮೇಲೆ ಚಂದ್ರಶೇಖರ್ ಗುಬ್ಬಿ ಕೂಡ ಅವರು ಇದ್ದರು. ಅವರಿಬ್ಬರು ಕೂಡ ನಮಗೆ ನಮಗೆ ನನಗೆ ಒಳ್ಳೆ ಫ್ರೆಂಡ್ ಆಗಿದ್ದು ಯಾಕೆ ಅಂತಂದರೆ ಅವರು ಸಿನಿಮಾ ಇನ್ಚಾರ್ಜು ನೋಡ್ಕೋತಾ ಇದ್ರು, ಎಡಿಟೋರಿಯಲ್ ರೆಸ್ಪಾನ್ಸಿಬಿಲಿಟಿ ಜೊತೆಗೆ. ಅವ್ರಿಗೂ ವಿಷಯ ಗೊತ್ತಾಯಿತು, ಬನ್ನಿರಿ ನಮ್ಮ ಆಫೀಸ್ಗೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಲಲಿತಾ ನಾಯಕ್ ಇದ್ದಾರಲ್ಲ, Lalitha Nayak madam, B T Lalitha Nayak, ಅವ್ರ ತಂಗಿ ವಿಜಯಲಕ್ಷ್ಮಿ ಕೂಡ ಇದ್ದಿತ್ತು. ಅವ್ರಿಗೆಲ್ರಿಗೂ ಇಷ್ಟ ಆಯಿತು, ಬಂದ್ಬಿಡು ಬಂದ್ಬಿಡು ಅಂತ ಹೇಳ್ತಾ ಇದ್ದಿತ್ತು. ಬಟ್ ನನಗೆ ನಾನು ನಂಗೆ ಅಷ್ಟು ಕಂಫರ್ಟಬಲ್ ಅನ್ನಿಸ್ಲಿಲ್ಲ, because ಇಲ್ಲಿ ನಾನು ನನಗೆಲ್ಲ ಥರ ಕಂಫರ್ಟಬಲ್ ಇದ್ದೀನಿ ನಾನು ಅಲ್ಲಿ. ಮತ್ತು ನನಗೆ ಪ್ರೊಫೆಷನ್ ವೈಸ್ ಕೂಡ ಚೆನ್ನಾಗಿ ನೋಡ್ಕೋತಾ ಇದ್ರು. ಹಾಗಾಗಿ ನನಗೆ ಇನ್ನೂ ಜರ್ನಲಿಸಮಲ್ಲಿ ಕಲಿಯೋದು ಬೇಕಾದಷ್ಟಿದೆ. ಇಷ್ಟು ಬೇಗ ನನಗೆ ಬಂದಿದೆ ಅಂದರೆ it was an honour, it was an recognition. ಅಂದರೆ ನಾನು ಕೂಡ ಒಳ್ಳೆ ಜರ್ನಲಿಸ್ಟು, ಚೆನ್ನಾಗಿ ಬರಿತೀನಿ ಅಂತ ಕಾಣಿಸುತ್ತೆ, ಅದಕ್ಕೆ ಲಂಕೇಶ್ ಸರ್ ನನಗೆ ಆಫರ್ ಮಾಡಿದ್ದಾರೆ ಅಂತ. Yes, it is an honour. ಅದಾದ ಮೇಲೆ ಆಮೇಲೆ ನಾನು ಅದು ಮುಗ್ದು ಹೋಯಿತು. ಆಮೇಲೆ ನೋಡ್ತು ಅಂತ ಹೇಳಿದ್ರೆ ಲಂಕೇಶ್ ಸರ್ ಜೊತೆಗೆ ಬೇರೆ ತರಹ ಲೈಕ್ ಎ ರೈಟರ್, ಔಟ್ಸೈಡರ್ ಕರಿತಾ ಇದ್ರು. ಬಾ ನೀನು, ಏನದು ನೀನು ಪತ್ರಿಕೆಗೆ ಬಂದ್ರೇ ಬರಬೇಕು ಅಂತನ, why don't you join our weekly, ಗುರುವಾರ ಅಥವಾ ಶುಕ್ರವಾರ ಅವ್ರದ್ದು ಸಾಯಂಕಾಲ ಇಶ್ಯೂ ಬಂದಾದಮೇಲೆ ಅವ್ರುಗಳೆಲ್ಲರೂ ಸೇರ್ಕೋತಾ ಇದ್ರು. ಶೂದ್ರ ಶ್ರೀನಿವಾಸ್, ಸೀತಾರಾಮ್, ಆಮೇಲೆ ಬಹುಶಃ ಅಗ್ರಹಾರ್ ಕೃಷ್ಣಮೂರ್ತಿನೂ ಇದ್ರು ಅನ್ಸುತ್ತೆ, ಸಿದ್ದಪ್ಪ ಅವ್ರ ಸರ್ಕ್ಯುಲೇಷನ್, ತುಂಬ ಜನ. ಆಮೇಲೆ ಇವರು ಹೆಚ್ ಗಿರಿಜಮ್ಮ ರೈಟರ್, ವೈದೇಹಿನೂ ಬರ್ತಾಯಿದ್ರು ಏನೋ ಒನ್ಸ್ ಇನ್ ಎ ವೈಲ್ ಅಂತ ಕಾಣಿಸುತ್ತೆ. ಇವ್ರ ಗ್ರೂಪಲ್ಲಿ ಸಾರಾ ಅಬೂಬಕರ್, ಪ್ರತಿಭಾ ನಂದಕುಮಾರ್, ಆಮೇಲೆ ಬಹುಶಃ ರೇಖಾ ರಾಣಿನೂ ಇದ್ಲು ಅಂತ ಕಾಣಿಸುತ್ತೆ. ಇವ್ರದ್ದೆಲ್ಲ ಒಂದು ವೆರಿ ಬಿಗ್ ಇಂಟೆಲೆಕ್ಚುಯಲ್ ಗ್ರೂಪ್ ಅದು.
ಆ ಇವ್ರದ್ದೆಲ್ಲ ಸೇರ್ಕೊಳ್ತಾ ಇದ್ರು. ಬಾ ನೀನು, ಬಾ ನೀನು ಅಂತ ಕರೀತಾ ಇದ್ರು. ನಾನು ಯೊಬ್ಬ ಇವ್ರುಗಳೆಲ್ಲ ಸಿಕ್ಕಾಪಟ್ಟೆ ಓದ್ಕೊಂಡಿರೋರು, ಸಿಕ್ಕಾಪಟ್ಟೆ ಇಂಟೆಲೆಕ್ಚುಯಲ್ಸು, ಅಲ್ಲಿ ಹೋಗ್ಬಿಟ್ಟು ನಾನು ಪೆದ್ ಪೆದಾಗ ಮೂಲೆನಲ್ಲಿ ಒಳಗೆ ಗುಪ್ಪಚ್ಚಿ ಮರಿ ಥರ ಕೂತ್ಕೋಬೇಕು, ಅವ್ರುಗಳು ಮಾತಾಡೋದು ಅರ್ಥ ಆಗುತ್ತೆ ಏನೋ ನನಗೆ ಗೊತ್ತಿಲ್ಲ. ಆದರೆ ಆ ಆ ಒಂದು ಸ್ಟ್ರಾಂಗ್ ವಾಯ್ಸಲ್ಲಿ ನನಗೇನು ಕಾಂಟ್ರಿಬ್ಯೂಟ್ ಮಾಡೋಕ್ಕಾಗುತ್ತೆ ಅನ್ನೋದೆಲ್ಲ ನನಗೆ ನನ್ನದೇ ಆದಂತಹ ಕೆಲವು ಡೌಟ್ಸ್ ಇದ್ವು. ಹಾಗಾಗಿ ಇಲ್ಲಪ್ಪ, ನಾನಂತೂ I don't think I will be comfortable in case if I go to that participate that ಅಂತ. ಪ್ರತಿಭಾ, ಎಸ್ ಪ್ರತಿಭಾ, ಆವಾಗ ನಾವು ಹುಡುಗಿಯರೇ ಹೀಗೆ ಪ ಪದ್ಯ ಬರೆದ್ಬಿಟ್ಟು ಒಂಥರ ಎಲ್ಲರಿಗೂ ಐಕಾನಿಕ್ ಮಾಡೆಲ್ ಆಗ್ಬಿಟ್ಟಿದ್ದಿದ್ದು ಪ್ರತಿಭಾ. ಪ್ರತಿಭಾ ಬಗ್ಗೆ ಒಂದು ಅಡ್ಮಿರೇಷನ್ ಇತ್ತು. ಮತ್ತು ಆ್ಯಂಡ್ ಆಲ್ಸೋ ನಮ್ಮ ನ್ಯಾಷನಲ್ ಜಯನಗರ್ ಕಾಲೇಜಲ್ಲಿ ಎಚ್ ಎಸ್ ರಾಘವೇಂದ್ರ, ನಾವೆಲ್ಲ ಅವ್ರ ಸ್ಟೂಡೆಂಟ್ಸೇ, ನಮಗೆ ತುಂಬ ಸೀನಿಯರ್ ಇದ್ದಿದ್ದು. ನಮಗೆ ಕಾಲೇಜಲ್ಲಿ ಕೂಡ ಅಷ್ಟೇ ಪ್ರತಿಭಾ ನೋಡೋದು ಅಂತ ಹೇಳಿದ್ರೆ ಏನೋ ಒಂಥರ ಈ ಸಿನಿಮಾ ಆ್ಯಕ್ಟರ್ನ ನೋಡ್ದಂಗೆ, ಅಯ್ಯೋ ಪ್ರತಿಭಾ ಅಂತ. ಪ್ರತಿಭಾ ಒಂಚೂರು ಮಾತಾಡಿಸ್ಬಿಡ್ತು ಅಂತಂದರೆ ನಾವೆಲ್ಲ ಬಚ್ಚ ಬಚ್ಚ ಪಿ ಯು ಸಿನಲ್ಲಿ, ಅಯ್ಯೋ ಪ್ರತಿಭಾ ಇಲ್ವಾ ನನ್ನನ್ನು ಇವತ್ತು ಹೀಗೆ ಮಾತಾಡ್ಸಿದ್ರು ಅನ್ನೋ ಥರ ಬ್ರೇಕಿಂಗ್ ನ್ಯೂಸ್ ಅನ್ನೋ ಹಾಗೆ ಮಾತಾಡ್ಕೋತಾ ಇದ್ವಿ. ಇಷ್ಟೆಲ್ಲ ಫ್ಲೂಯೆಂಟಾಗಿ ಇರೋವಂಥವ್ರು ಮತ್ತು ಇಷ್ಟಿಷ್ಟೊಂದೆಲ್ಲ ಅಯ್ಯೋ ಬ ಇಂಥ ಕಡೆ ನಮ್ಗೆ ಸರಿ ಹೋಗಲ್ಲ. ನನಗೆ ಗೊತ್ತಿತ್ತು, ನನ್ನ ಲಿಮಿಟೇಷನ್ಸು ಗೊತ್ತಿತ್ತು, ನನ್ನ ಪ್ಲಸ್ ಆ್ಯಂಡ್ ಮೈನಸಸ್ ನಂಗೆ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ನಾನು ಹೋಗ್ತಾನೇ ಇರಲಿಲ್ಲ. ಆಮೇಲೆ ಬರ್ತಾ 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 ಲಂಕೇಶ್ ಸರ್ದು ಅವರು he started quoting ಮೈ ಕೆಲವು ಎಕ್ಸ್ಕ್ಲೂಸಿವ್ ರೈಟಪ್ಸ್ನ, ವಿಮರ್ಶೆನ, ಫಿಲ್ಮ್ ವಿಮರ್ಶೆನ ಹೇಳ್ತಾ ಇದ್ರು. ನೀನು ಅದನ್ನು ಚೆನ್ನಾಗಿ ಬರ್ದಿದೀಯಾ, ಇದನ್ನು ಚೆನ್ನಾಗಿ ಬರ್ದಿದೀಯಾ, ಶುಕ್ರವಾರದ್ದು ಆ ಮೀಟಿಂಗಿಗೆ ಬರಕದೆ ಹೋದರೆ ಏನಂತೆ, ಅವಾಗವಾಗ ಬಾ ನೀನು, ಗಾಂಧಿ ಬಜಾರಿಗೆ ಬಂದಾಗೆಲ್ಲ ಬಾ ನೀನು ಅಂತ open invitation. And it was such a nice invitation I tell you. ಆಮೇಲೆ ಅದೇನಾಯಿತು ಅಂತಂದರೆ ನನ್ನ ಫ್ರೆಂಡ್ಸು ಕೂಡ ತುಂಬ ಜನ ಆರ್ಟ್, ಲಿಟ್ರೇಚರ್, ಕಲ್ಚರ್ ಮತ್ತು ಲಂಕೇಶ್ ಫ್ಯಾನ್ಸ್ ಎಲ್ಲ ಇದ್ದರು. ಹೌದೇನೇ ನಿನ್ನನ್ನು ಕರೆದಿದ್ದಾರಾ, ಒಂದೊಂದು ಸಲ ಒಂದೊಂದು ನಾನು ನಿನ್ನ ಜೊತೆಗೆ ನಮ್ಮನ್ನು ಕರ್ಕೊಂಡು ಹೋಗು ಅಂತ ಹೇಳ್ತಾಯಿದ್ರು. ಆ ಥರ ನನ್ನ ಸುಮಾರು ಫ್ರೆಂಡ್ಸ್ನ ಕರ್ಕೊಂಡು ಹೋಗಿದ್ದೀನಿ. ಅದರಲ್ಲಿ ಮಂಜುಳಾ ಶಾಸ್ತ್ರಿ ಅಂತ ಅಬ್ಬಾ ಸಿಕ್ಕಾಪಟ್ಟೆ ಗ್ರೇಟ್ ಫ್ಯಾನ್ ಅಂತ ಹೇಳೋಕ್ಕಾಗಲ್ಲ, ತುಂಬ ಓದ್ಕೊಂಡು ಎಲ್ಲರ ಬಗ್ಗೆನೂ ಗೊತ್ತಿತ್ತು. ಮತ್ತು first cousin of T N Sitaram. ಆಮೇಲೆ ಅವಳ ಜೊತೆಗೆ ತುಂಬ ಸಲ ನಾನು ಹೋಗಿರೋದುಂಟು. ಆಮೇಲೆ ಯಾರು ಲಂಕೇಶ್ ಸರ್ ಬಗ್ಗೆ ಏನೇ ಹೇಳಲಿ, ನನಗೆ ಥ್ರೂ ಪತ್ರಿಕೆಯಿಂದ, ಜರ್ನಲಿಸಮಿಂದ ಲಂಕೇಶ್ ಸರ್ ಪರಿಚಯ ಆಗಿದ್ದು. ಬರ್ತಾ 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 ಅವ್ರ ಇಂಟ್ರಾಕ್ಷನ್ನು ಜಾಸ್ತಿ ಆದಂಗೆ ಆದಂಗೆ he started treating me like a little girl, like his daughter. ನೀನು ಕಾಫಿ ಕುಡಿಯೋದಿಲ್ಲ, ಒಳ್ಳೆ ಕಡೆ ಜ್ಯೂಸ್ ತರಿಸ್ಕೊಡ್ತೀನಿ, ನೀನು ಕಾಫಿ ಕುಡಿಯಲ್ಲ, ಒಳ್ಳೆ ಕಡೆಯಿಂದ ಎಳ್ನೀರು ತರಿಸ್ಕೊಡ್ತೀನಿ, ಆಮೇಲೆ ಈ ಪುಸ್ತಕ ಓದಿದೀಯಾ, ಆ ಪುಸ್ತಕ ಓದಿದೀಯಾ ಅಂತೆಲ್ಲ ಹೇಳ್ತಾಯಿದ್ರು. ನಮಗೆ ಮುಗಿಸಿ ಹೊರಗಡೆ ಬರುವಷ್ಟೊತ್ತಿಗೆ ಅರ್ಧ ಮುಕ್ಕಾಲು ಗಂಟೆ, ಒನ್ ಅವರು ಎಲ್ಲನೂ. And it was a nice pleasant experience I tell you.
ಅದ್ರ ಜೊತೆ ಜೊತೆಗೇನೆ ಯಾವ್ದ್ಯಾವುದೋ ಒಂದು ಫೀಮೇಲ್ ನೇಮ್ಸ್ ಜೊತೆಗೆ, ಕ್ಯಾರೆಕ್ಟರ್ಸ್ ಜೊತೆಗೆ ಅವ್ರ ಹೆಸರು ಸೇರಿಕೊಂಡಾಗ ನಮಗೆ ನಾವು ನಾವೇ ಪರ್ಸ್ನಲ್ ಫ್ರೆಂಡ್ಸ್ನ ಹೇಳ್ತಾ ಇರೋದು, he such a nice person, ಈ ಥರದ್ದೆಲ್ಲ ಆಗಿದೆಯಾ, ಹಿಂಗೂ ಹೀಗೂ ಇದೆಯಾ, ಅದರ್ ಸೈಡ್ ಆಫ್ his ಪರ್ಸನಾಲಿಟಿನ ಅಂತೆಲ್ಲ ಅನ್ನಿಸ್ತಾ ಇತ್ತು. ಬಟ್ thank god ಅದನ್ನೆಲ್ಲ ಯಾವುದು ಕೂಡ ನಾನು ನನ್ನ ಒಂದು ಸರ್ ಜೊತೆ ಇದ್ದು ಒಂದು ಫ್ರೆಂಡ್ಶಿಪ್ ಆಗ್ಬೋದು, ರಿಲೇಷನ್ಶಿಪ್ ಆಗ್ಬೋದು, ರೆಸ್ಪೆಕ್ಟ್ ಆಗ್ಬೋದು, ಅದ್ರ ಜೊತೆಗೆ ಟ್ಯಾಲಿ ಮಾಡೋದಕ್ಕೆ ಹೋಗಲೇ ಇಲ್ಲ ನಾನು. And it was an open kind of very cute, very gentle kind of friendship ಅಂತ ಹೇಳ್ಬೋದು. ಮತ್ತು ಪುಸ್ತಕಗಳ ಬಗ್ಗೆ ಹೇಳ್ತಾ ಇದ್ರು, ಶೂದ್ರ ಶ್ರೀನಿವಾಸ್ ಬಗ್ಗೆ ತುಂಬ ಹೇಳ್ತಾ ಇದ್ರು, ಆಮೇಲೆ ಅನಂತ್ ಮೂರ್ತಿ ಸರ್ ಬಗ್ಗೆ ಕೂಡ ಗಾಸಿಪ್ ಮಾಡ್ತಾ ಇದ್ರು. ಅವನು ನೀನು ಮೀಟ್ ಮಾಡಿದೀಯಾ, ನಿಂಗೆ ಚೆನ್ನಾಗಿ ಪರಿಚಯ ಇದೆಯಾ ಅಂತ. ಆ ಕಡೆಯಿಂದ ಯಾವತ್ತಾದರೂ ಅನಂತಮೂರ್ತಿ, you are Ananthamurthy, ಓ ನೀನು ಲಂಕೇಶಿಗೆ ತುಂಬ ಚೆನ್ನಾಗಿ ಪರಿಚಯ ಅಂತೆ ಅಂತ ಅವರು. ಅಯ್ಯೋ ಇವರಿಬ್ರು ಮಧ್ಯ ಕ್ರಾಸ್ ಫೈರು, ನಾನು ಮಧ್ಯ ಅನ್ಕೋತಾ ಇದ್ದಿದ್ದು. ಬಟ್ ಫಾರ್ಚುನೇಟ್ಲಿ ಈ ನಾನು ವೆರಿ ಡಿಪ್ಲೊಮ್ಯಾಟಿಕಲಿ ಹ್ಯಾಂಡಲ್ ಮಾಡಿದ್ದು. ಸೊ ಲಂಕೇಶ್ ಸರ್ದು ಎಕ್ಸ್ಪೀರಿಯನ್ಸು ನನಗೆ ಈ ಚಿತ್ರದೀಪದಲ್ಲಿ ಫಸ್ಟ್ ಫ್ಯೂ ಮಂತ್ಸಲ್ಲೇ ಆಗಿದ್ದು ನನ್ನ ಒಂದು ಜರ್ನಲಿಸಮ್ ಕೆರಿಯರ್ಗೆ it is an honour ಅಂತಲೇ ನಾನು ಅಂತೀನಿ. ಆಮೇಲೆ ಆಫರ್ ಮಾಡಿದ್ರು, ನಾನು ರಿಜೆಕ್ಟ್ ಮಾಡಿದ್ರು ಕೂಡ he took it very sportively. ನಾನು ಇವತ್ತು ಹೇಳಬೇಕಾದ್ರೂ ಕೂಡ it is a tribute to Lankesh sir. ಯಾರ್ಯಾರು ಏನೇನು ಕೇಳಿದ್ದೀರೋ ನನಗೆ ಗೊತ್ತಿಲ್ಲ, ಎಲ್ರಿಗೂ ಕೂಡ ಮಲ್ಟಿಪಲ್ ಫೇಸಸ್ ಇರುತ್ತೆ. ಮತ್ತು ಅದ್ರ ಜೊತೆಗೆ ನಮ್ಮ ಒಂದು ಕೂಡ ಒಂದು ಇಂಟ್ರ್ಯಾಕ್ಷನ್ನು, ನಮ್ಮ ಕ್ಯಾಲ್ಕುಲೇಷನ್, ನಮ್ಮ ಪರ್ಸ್ನಾಲಿಟಿ ಕೂಡ ಕೌಂಟ್ ಆಗುತ್ತೆ. ಯಾತಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಸಲ ತುಂಬ ಸ್ಟ್ರಾಂಗ್ಲಿ ಒಂದೆರಡು ಸಲ ಅವರು ಹೇಳಿದ್ದಾರೆ, ನೀನು ಎಷ್ಟು ಚೆನ್ನಾಗಿ ಬರೀತೀಯಾ, ಒಳ್ಳೆ ಕಡೆ ನೀನು ಜಾಯಿನ್ ಆಗಬೇಕು, ನಿಂಗೆ ಇನ್ನೂ ಒಳ್ಳೆ ಫ್ಯೂಚರ್ ಇದೆ, ಒಳ್ಳೆ ಎಕ್ಸ್ಪೋಜರ್ ಸಿಗುತ್ತೆ, ನಮ್ಮಲ್ಲಿ ಯಾರ್ಯಾರೋ ಬರ್ತಾರೆ, ಹೇಗೇಗೋ ಬರೀತಾರೆ, ಆ ಹೆಂಗಸರ್ದೆಲ್ಲ ನಾನು ಪ್ರಿಂಟ್ ಮಾಡ್ತಾ ಇದ್ದೀನಿ, ಇಷ್ಟು ಚೆನ್ನಾಗಿ ನೀನು ಬರೀತೀಯ, ನೀನು ಯಾತಕ್ಕೆ ನಮಗೆ ಬರಿಬಾರ್ದು ರೆಗ್ಯುಲರ್ ಆಗಿ ಅಂತ ಹೇಳಿದ್ರು. ಆದರೆ ನಾನು ಕೆಲಸ ಮಾಡ್ತಾ ಇದ್ದಿದ್ದು ಇದರಲ್ಲಿ that is against our principles and guidelines. ಹಾಗಾಗಿ ನೋ ಸರ್, ಅಲ್ಲಿ ಅವ್ರದ್ದೇ ಒಂದು ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ಅದನ್ನು ನಾವು ವೈಲೇಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಬೇರೆ ಹೆಸರಿನಲ್ಲಿ ಬರೀ. ನೋ ಸರ್, ನನ್ನ ಕಾನ್ಷಿಯಸ್ ಒಪ್ಕೊಳ್ಳಲ್ಲ ಅಂತ. ನನಗೆ ಗೊತ್ತಿಲ್ಲ, ನನಗೆ maybe because of my brought up or openness, arrogancy, ನಾನು ಏನು ಹೇಳಬೇಕೋ ನನಗೆ ಗೊತ್ತಾಗ್ತಾ ಇಲ್ಲ. ಆ ಕಡೆಗೆ ಅದೇ ಅವ್ರಿಗೆ ಇಷ್ಟವಾಯ್ತೋ ಏನೋ, ಓಪನ್ನಾಗಿ ಹೇಳೋರು, ಅವಳು ಹೀಗೆ ಬರೀತಾಳೆ, ಇವಳು ಹೀಗೆ ಬರೀತಾಳೆ, ಅವ್ರು ಅನ್ಕೋತಾರೆ ನನಗೆ ಗೊತ್ತಾಗಲ್ಲ ಅಂತ. ಏನೋ ಪಾಪ ನಾನು ಪಬ್ಲಿಷ್ ಮಾಡ್ತೀನಿ, ಇವತ್ತು ನೋಡು ಅವರು ಎಲ್ಲ ಎಷ್ಟು ದೊಡ್ಡ ರೈಟರ್ಸ್ ಆಗಿದ್ದಾರೆ, ನೀನು ಬರೀ ಮಾಡು ಅಂತ ನಿಂಗೆಲ್ಲ ಅಷ್ಟು ಅವಿನ್ಯೂಸ್ ಕೊಟ್ಟರು ಕೂಡ ನೀನು ಅದನ್ನು ಬಳಸ್ಕೋತಾ ಇಲ್ಲ ಅಂತ. ನಾನು ಇವಾಗ ಇಲ್ಲಿ ಕನ್ಕ್ಲೂಡ್ ಮಾಡಬೇಕಾದ್ರೆ ಒಂದು ಅಬ್ಸರ್ವೇಷನ್ ಏನು ಹೇಳ್ತೀನಿ ಅಂದರೆ, ಇವತ್ತಿನ ದಿನ ಸೋಷಿಯಲ್ ಮೀಡಿಯಾ ಜಮಾನ, ಪಾಸ್ಟ್ ಸೆವೆರಲ್ ಇಯರ್ಸಿಂದ ನಾವು ಅದರಲ್ಲೇ ಮುಳುಗಿ ಎದ್ದು ಕೂತು ಎಲ್ಲ ಮಾಡ್ತಾ ಇದ್ದೀವಿ. ಲೈಕ್ಸಿಂದ ಒಬ್ಬ ರೈಟರ್ನ, ಒಬ್ಬ ಪರ್ಸನನ್ನು ನಾವು ಇವ್ಯಾಲ್ಯೂಯೇಟ್ ಮಾಡ್ತೀವಿ, ಕಾಮೆಂಟ್ಸಿಂದ ನಾವು ಅವರನ್ನು ಜಡ್ಜ್ ಮಾಡ್ತೀವಿ, ನೆಕ್ಸ್ಟ್ ಲೆವೆಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಂತಹ ಪರಿಸ್ಥಿತಿನಲ್ಲಿ, ಇಂತಹ ಒಂದು ನಮ್ಮ ಲೈಫ್ ಸ್ಟೈಲಲ್ಲಿ ನಮಗೆ ಜಡ್ಜ್ಮೆಂಟ್ ಅನ್ನೋದಾಗಲಿ, ನಮ್ಮ ಒರಿಜಿನಾಲಿಟಿ ಥಿಂಕಿಂಗು, ಒರಿಜಿನಲ್ ಥಿಂಕಿಂಗ್ ಅನ್ನೋದು ಪ್ರತಿಯೊಂದು ಕೂಡ ನಮಗೆ ಈ digital media, social media, new age ನಮ್ಮಿಂದ ದೂರ ಕಳ್ಕೊಂಡ್ಬಿಟ್ಟಿದೆ, ನಮ್ಮನ್ನೆಲ್ಲ ದೂರ ಮಾಡಿದೆ. ಹಾಗಾಗಿ ನಾವು ಕೂಡ ಎಷ್ಟೋ ಸಲ ಇನ್ಫ್ಲೂಯೆನ್ಸ್ ಆಗ್ತೀವಿ. ನೋಡು, ಅವ್ರುಗಳಿಗೆ ಎಷ್ಟೊಂದು ಲೈಕ್ಸು ಕಾಮೆಂಟ್ಸು ಬಂದಿದೆ, ಹೀಗೆ ಹಾಗೆ ಅಂದ್ಬಿಟ್ಟು ಆಟೋ ಸಜೆಷನ್ ಅಂತ ನಮ್ಮ ಸೈಕಾಲಜಿನಲ್ಲಿ ಒಂದು ಹೇಳ್ತಾರೆ. ಕೆಟ್ಟದನ್ನು ಕೂಡ ಕೇಳ್ತಾ ಹೋದಂಗೆ ಹೋದಂಗೆ ಅದನ್ನು ಸತ್ಯ ಮಾಡ್ಕೋತಾ ಹೋಗ್ತೀವಿ. ಆ ತರಹ ಅಟ್ಮಾಸ್ಫಿಯರಲ್ಲಿ ಟುಡೇ we are living. ಅಂಥ ಟೈಮ್ನಲ್ಲಿ ನಂಗೆ ಒಂದೊಂದು ಸಲ ಅನಿಸುತ್ತೆ, ಲಂಕೇಶ್ ಮಾತು ಈ ಮಾತು ಬರೆಯೋಕ್ಕೇ ಬರದೇ ಇರೋರು below average, today they are something writers, big writers, ನೀನು ಇದೆಯಾ ಅಂತ. ಹೌದು, ಇರ್ಬೋದೇನೋ, ನಂತರದವರು ತುಂಬ ಜನ ಇದ್ದಾರೆ, the best writers ಎಷ್ಟೋ ಜನ ಇದ್ದಾರೆ, ಬಟ್ ಲೈಮ್ ಲೈಟಿಗೆ ಬರದೇ ಇರಬಹುದು. ಆದರೆ ಇದೆಲ್ಲನೂ ಈ ಥರ ಒಂದು ಕಾಂಪ್ಲಿಮೆಂಟ್ಸ್ ಸಿಗುವಂಥದ್ದು ಇದೆಯಲ್ಲ, ಅದನ್ನು ಚೆರಿಷ್ ಮಾಡಬೇಕು ಅಂತಾರಲ್ಲ, ಎಸ್, ನಾನು ಅದನ್ನು ಚೆರಿಷ್ ಮಾಡ್ತಾ ಇದ್ದೀನಿ. ಇದು ಲಂಕೇಶ್ ಸರ್ ಇವತ್ತು ನಮ್ಮ ಜೊತೆ ಇಲ್ಲ, ಅವ್ರು ನಮ್ಮ ಜೊತೆಗೆ ಏನು ಮಾತಾಡಿದ್ದಾರೆ ಅನ್ನೋದು ನಿಮಗೆ ಗೊತ್ತಿಲ್ಲ, ಆದರೆ ನನ್ನ ಜೊತೆ ಇದ್ದ ನನ್ನ ಪರ್ಸ್ನಲ್ ಫ್ರೆಂಡ್ಸ್ಗೆ ಈ ವಿಷಯ ಗೊತ್ತು. ನೆಕ್ಸ್ಟ್ ಡೇ ಆಫೀಸ್ಗೆ ಹೋದಾಗ ಏನಾಯಿತು ಗೊತ್ತಾ ಅಂತ ನನ್ನ friends Ganesh Subrahmanya, specially Ganesh I tell you, ಅವ್ರ ಹತ್ರ ಹೇಳಿದಾಗ ಆ್ಯಂಡ್ ಇಂಡೈರೆಕ್ಟ್ಲಿ ನಮ್ಮ ಎಡಿಟರ್ಗೂ ಅದೆಲ್ಲ ಗೊತ್ತಾಗ್ತಾ ಇತ್ತು. ಅವರೆಲ್ಲ ಇನ್ನೂ ಬದುಕಿದ್ದಾರೆ, not my editor and my colleagues and my personal friends are very much alive. ಹಾಗಾಗಿ ನಾನು ಬಹಳ ಧೈರ್ಯವಾಗಿ ಈ ಎಕ್ಸ್ಪೀರಿಯನ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ಕೇಳಿಸ್ಕೊಂಡಿದ್ದೀರಾ ಅಲ್ವಾ, ಲಂಕೇಶ್ ಸರ್ಗೆ ಇದೊಂಥರ ಟ್ರಿಬ್ಯೂಟ್ ಅಂತ ನಾನು ಹೇಳ್ತಾ ಇದ್ದೀನಿ. Other side of Lankesh sir ಇದು. ನೀವು ಯಾರು ಅವ್ರ ಬಗ್ಗೆ ಏನೇ ಕೇಳಿರಬಹುದು, ಬಟ್ ಅವ್ರದ್ದು ಒಂದು very fatherly figure, very friendly figure, nature ನಾನು ಅದನ್ನು ನೋಡಿದ್ದೀನಿ, ಕೇಳಿದ್ದೀನಿ and I have experienced it. So I thought I mean I should share it with you ಅಂತ. ಆ್ಯಂಡ್ ಜರ್ನಲಿಸಮ್ ಆಗಿ, ಒಬ್ಬ ಜರ್ನಲಿಸ್ಟ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ, it it was an honour, it is an honour. ಒಂದು ಫ್ಯೂ ಮಂತ್ಸಲ್ಲೇ ಆಫರ್ ಸಿಗ್ತಾ ಇದ್ದಿದ್ದು. Yes, did you miss that opportunity ಅಂತ ನೀವು ಯಾರಾದರೂ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಹಾಕಿದ್ರೆ, no, no regrets, absolutely no regrets. And I really had a very nice moments with Lankesh sir. ಇವಾಗ ನೀವು ಕೇಳಿಸ್ಕೊಂಡಿದ್ದೀರಾ, ಒಂಚೂರು ಏನಾದರೂ ನಿಮ್ಗೆ ಅನಿಸಿದ್ದನ್ನು ಕಾಮೆಂಟ್ ಬಾಕ್ಸ್ಗೆ ಹಾಕ್ತು ಅಂತ ಹೇಳಿದ್ರೆ ನಮಗೂ ಖುಷಿ ಆಗುತ್ತೆ. And Lankesh is a most controversial person. ಹಾಗಾಗಿ ನಿಮ್ಗೆ ಅನಿಸಿದ್ದನ್ನು ನೀವು ಹೇಳಬಹುದು, ಲೈಕ್ ಮಾಡ್ಬೋದು, ನೋಡಬಹುದು, ಸಬ್ಸ್ಕ್ರೈಬ್ ಮಾಡಬಹುದು. This is the only thing we expect from you. Thank you so much.